ಎಲ್ಲರಿಗೂ ನಮಸ್ತೆ. ಇವತ್ತು ಕವಿ ಹರಿಹರ ಅವ್ರ ಬಗ್ಗೆ ತಿಳಿಸ್ತಾ ಇದ್ದೇನೆ. ಹರಿಹರ ಅಥವಾ ಹರೇಶ್ವರ ಹನ್ನೆರಡನೇ ಶತಮಾನದಲ್ಲಿ ಪ್ರಸಿದ್ಧ ಕನ್ನಡ ಕವಿ ಮತ್ತು ಬರಹಗಾರರಾಗಿದ್ದರು. ಆಧುನಿಕ ಹಾಸನ ಜಿಲ್ಲೆಯ ಹಳೆಬೀಡು ಮೂಲದ ಅವರು ಲೆಕ್ಕ ಪರಿಶೋಧಕರ ಕುಟುಂಬದಿಂದ ಬಂದವರು ಮತ್ತು ಆರಂಭದಲ್ಲಿ ಹೊಯ್ಸಳ ರಾಜ ನರಸಿಂಹ ಅವರ ಆಸ್ಥಾನದಲ್ಲಿ ಆ ಹುದ್ದೆಯಲ್ಲಿ ಸೇವೆ ಸಲ್ಲಿಸಿದರು. ನಂತರ ಅವರು ಹಂಪೆಗೆ ತೆರಳಿ ಅನೇಕ ಹೆಗ್ಗುರುತು ಶ್ರೇಷ್ಠ ಕೃತಿಗಳನ್ನು ಬರೆದರು. ಅವರ ಪ್ರಮುಖ ಬರಹಗಳಲ್ಲಿ ಮಿಶ್ರ ಗದ್ಯ ಪದ್ಯಗಳಲ್ಲಿ ಬರೆದ ಗಿರಿಜಾ ಕಲ್ಯಾಣವನ್ನು ಕನ್ನಡದ ಭಾಷೆಯ ಶಾಶ್ವತ ಶ್ರೇಷ್ಠ ಗ್ರಂಥಗಳಲ್ಲಿ ಒಂದು ಎಂದು ಪರಿಗಣಿಸಲಾಗಿದೆ. ಹನ್ನೆರಡನೇ ಶತಮಾನದ ಉತ್ತರಾರ್ಧದಲ್ಲಿದ್ದ ಶೈವ ಕವಿ. ಈತನ ಸೋದರಳಿಯನೇ ರಾಘವಾಂಕ. ಹರಿಹರನು ಕೆಲವು ಕಾಲ ನರಸಿಂಹ ಬಲ್ಲಾಳ ರಾಜನಲ್ಲಿ ಕರಣಿಕನಾಗಿದ್ದ. ಹುಟ್ಟಿದ್ದು ಹಂಪೆಯಲ್ಲಿ. ತಂದೆ ಮಹಾದೇವ ಭಟ್ಟ, ತಾಯಿ ಶಾರ್ವಣಿ, ತಂಗಿ ರುದ್ರಾಣಿ. ಈಕೆ ರಾಘವಾಂಕನ ತಾಯಿ. ಗುರು ಮಹಿದೇವ, ಆರಾಧ್ಯ ದೈವ ಹಂಪಿಯ ವಿರೂಪಾಕ್ಷ. ಈತ ರಗಳೆಗಳ ಕವಿ ಎಂದೇ ಪ್ರಸಿದ್ಧನಾಗಿದ್ದಾನೆ. ಹನ್ನೆರಡನೆಯ ಶತಮಾನದ ಬಹು ಮಹತ್ವದ ಶರಣ ಚಳುವಳಿ ಮತ್ತು ವಚನ ಸಾಹಿತ್ಯದ ಪ್ರಭಾವವು ಹರಿಹರನ ಮೇಲೆ ದಟ್ಟವಾಗಿದೆ. ಮೂಲತಃ ಆತನು ಭಕ್ತಿ ಕವಿ. ಆತನ ಕಾವ್ಯದ ತುಂಬ ಭಕ್ತಿಯು ಹರಿದಿದೆ. ಹರಿಹರನ ಎರಡು ಶತಕದಲ್ಲಿ ಆತನು ಹಂಪೆಯ ಶ್ರೀ ವಿರೂಪಾಕ್ಷನಲ್ಲಿ ತಳೆದಿರುವ ಭಕ್ತಿಯು ಎದ್ದು ಕಾಣುತ್ತಿದೆ. ಅಂತೆಯೇ ಆತನ ಶಿವಗಣದ ರಗಳೆಯಲ್ಲಿ ಶಿವಶರಣರ ಶಿವಭಕ್ತಿಯ ಉಜ್ವಲ ಚಿತ್ರಣವಿದೆ. ಹರಿಹರನ ಶತಕದ್ವಯವು ಪ್ರಮುಖವಾಗಿ ಆತನ ಆತ್ಮಕಥೆಗಳೇ ಆಗಿವೆ. ಗಿರಿಜಾ ಕಲ್ಯಾಣವು ಹರಿಹರನ ಮಹೋನ್ನತ ಚಂಪು ಕಾವ್ಯವಾಗಿದೆ. ಅವರಿಗಿಂತ ಕನ್ನಡ ಚಂಪು ಕೃತಿಗಳಲ್ಲಿ ಕಾಣದ ಕಥಾವಿಷಯವೂ ಇಲ್ಲಿವೆ. ಶಿವಪುರಾಣಗಳಲ್ಲಿ ಕಂಡುಬರುವ ಶಿವಪಾರ್ವತಿಯರ ವಿವಾಹದ ಕಥೆ ಗಿರಿಜಾ ಕಲ್ಯಾಣದ ವಸ್ತು. ಗಿರಿಜೆಯ ಜನನದಿಂದ ಶಿವನೊಡನೆ ಅವಳ ವಿವಾಹದವರೆಗೂ ಮನೋಜ್ಞವಾಗಿ ಅವಳ ಸೌಂದರ್ಯ, ಸೊಬಗು, ಭಕ್ತಿಯ ಕಠೋರತೆ ಇವುಗಳನ್ನು ಸೂಕ್ಷ್ಮವಾಗಿ ಕವಿ ಚಿತ್ರಿಸಿದ್ದಾನೆ. ಹರಿಹರನ ಕೃತಿಗಳು ಗಿರಿಜಾ ಕಲ್ಯಾಣ ಎಂಬ ಚಂಪುಕಾವ್ಯ, ಪಂಪಶತಕ, ರಕ್ಷಾಶತಕ, ಮುಂಡಿಗೆಯ ಅಷ್ಟಕ, ಶಿವಶರಣ ರಗಳೆಗಳನ್ನು ರಚಿಸಿದ್ದಾರೆ. ಇವುಗಳಲ್ಲಿ ಅರವತ್ತ್ಮೂರು ಪುರಾತನರು ಶಿವಶರಣ ರಗಳೆಗಳು ಇವೆ. ಹರಿಹರನ ರಗಳೆಗಳು. ಹರಿಹರನ ರಗಳೆಗಳಂತೂ ಆತನ ಹೆಸರನ್ನು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಅಜರಾಮರಗೊಳಿಸಿರುವ ಅಮೃತ ಕೃತಿಗಳು. ಹರಿಹರನ ನೈಜ ಪ್ರತಿಭೆಯು ಇಲ್ಲಿ ಗೋಚರಿಸುತ್ತದೆ. ಅವನ ರಗಳೆಗಳ ಸಂಖ್ಯೆಗಳ ಬಗ್ಗೆ ಗೊಂದಲವಿದೆಯಾದರೂ ಅವುಗಳ ಸಂಖ್ಯೆಯು ನೂರ ಆರು ಎಂದು ಬಹುತೇಕರ ಅಭಿಪ್ರಾಯವಾಗಿದೆ. ವಿವಿಧ ಗಾತ್ರದ ಬೇರೆ ಬೇರೆ ಶಿವಶರಣರ ಕಥೆಗಳನ್ನು ಈ ರಗಳೆಗಳಲ್ಲಿ ಹೇಳಲಾಗಿದೆ. ಮುಖ್ಯವಾಗಿ ಅರವತ್ತ್ಮೂರು ಪುರಾತನರ, ಅಂದರೆ ತಮಿಳಿನ ಪೊರೆಯ ಪುರಾಣದಲ್ಲಿ ಹೇಳಲಾಗಿರುವ ಅರವತ್ತ್ಮೂರು ಶಿವಭಕ್ತರ ಕಥೆಗಳು ಇಲ್ಲಿವೆ.
ಹರಿಹರನ ಇತರ ಕೃತಿಗಳಲ್ಲಿ ಪುಷ್ಪ ರಗಳೆ, ಮಾರೀಚನ ರಗಳೆ ಮತ್ತು ಪಂಪಾ ಶತಕ. ಶತಕ ಮೀಟರ್ನಲ್ಲಿ ನೂರು ಶ್ಲೋಕಗಳ ಸರಮಾಲೆಯನ್ನು ಬರೆಯಲಾಗಿದೆ. ಹಂಪಿಯ ವಿರೂಪಾಕ್ಷ ದೇವರನ್ನು ಸ್ತುತಿಸಿ ಅವರ ಕಾವ್ಯ ಪ್ರತಿಭೆಗಾಗಿ ಅವರು ಗೌರವಾನ್ವಿತ ಉತ್ಸಾಹದ ಕವಿ ಉತ್ಸವ ಕವಿ ಅನ್ನು ಗಳಿಸಿದ್ದಾರೆ. ಹರಿಹರನು ಆರಂಭಿಕ ವೀರಶೈವ ಬರಹಗಾರರಲ್ಲಿ ಒಬ್ಬನಾಗಿದ್ದರೂ ಪ್ರಸಿದ್ಧ ವಚನ ಸಾಹಿತ್ಯ ಸಂಪ್ರದಾಯದ ಭಾಗವಾಗಿರಲಿಲ್ಲ. ಅವನು ರಾಜ ನರಸಿಂಹನ ಆಶ್ರಯದಲ್ಲಿ ಬರೆದಿದ್ದನು. ಅವನು ತನ್ನ ಶ್ರೇಷ್ಠ ಕೃತಿಯಾದ ಗಿರಿಜಾ ಕಲ್ಯಾಣವನ್ನು ಕಾಳಿದಾಸ ಸಂಪ್ರದಾಯದಲ್ಲಿ ಬರೆದನು, ಆದರೆ ಹಳೆಯ ಜೈನ ಚಂಪು ಶೈಲಿಗಳನ್ನು ಬಳಸಿದನು. ಕಥೆಯು ಹತ್ತು ಭಾಗಗಳಲ್ಲಿ ಶಿವ ಮತ್ತು ಅವನ ಪತ್ನಿ ಪಾರ್ವತಿಯ ವಿವಾಹಕ್ಕೆ ಕಾರಣವಾಯಿತು. ಹರಿಹರನು ನೂರಕ್ಕೂ ಹೆಚ್ಚು ಕವಿತೆಗಳ ಸಂಗ್ರಹವನ್ನು ರಗಳೆ ಮಾಸದಲ್ಲಿ ಬರೆದಿದ್ದಾನೆ. ಭಕ್ತರ ಜೀವನದ ಪವಿತ್ರ ಸರೋವರ ಎಂದು ಕರೆಯಲಾಗುತ್ತದೆ. ಆರಂಭಿಕ ಶೈವಧರ್ಮದ ಅರವತ್ಮೂರು ಸಂತರು, ಬಸವಣ್ಣ, ಅಲ್ಲಮಪ್ರಭು ಮತ್ತು ಅಕ್ಕಮಹಾದೇವಿಯಂತಹ ನಂತರದ ಸಮಾಜ ಸುಧಾರಕರು ಮತ್ತು ವಿರೂಪಾಕ್ಷ ಹಿಂದೂ ದೇವರು ದೇವರ ಸ್ತುತಿಗೀತೆಯಾಗಿದೆ. ಎಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.